ಒಬ್ಬ ಸೆಲೆಬ್ರಿಟಿ ತಾವು. ಕ್ಲಾಸ್ನಲ್ಲಿ ನಿಮ್ಮ ಗೆಳತಿಯರು ನಿಮ್ಮನ್ನು ಯಾವ ರೀತಿ ಟ್ರೀಟ್ ಮಾಡ್ತಾರೆ?
ಆಕ್ಚುಲಿ ನಾನು ಇವಾಗ 3 to 4 ನಾನು ರಿಯಾಲಿಟಿ ಶೋಸ್ ಮಾಡಿದ್ದೆ. ಸೊ ಅದಾದ ಕೂಡಲೇ ನಾನು ಯಾವಾಗ ವಾಪಸ್ ಸ್ಕೂಲಿಗೆ ಬಂದಲ್ಲ, ಅವಾಗದ್ ಮೊಹಾಲ್ ಅಂತಾರಲ್ಲ, ಅದು ಬ್ಯಾರೆದೇ ಇರ್ತದೆ ಟೋಟಲಿ. ಲೈಕ್ ಈಗ ನಾ ಯಾವಾಗ ಎಂಟರ್ ಮಾಡ್ತೇನೆ, ಎಲ್ಲರೂ ನನ್ಗೆ ಹಿಂಗೆ ಸೆಲೆಬ್ರಿಟಿ ಟೈಪ್ ಟ್ರೀಟ್ ಮಾಡ್ತಾರೆ. ಲೈಕ್ ಓ ಮೈ ಗಾಡ್, ಅಂತರಾ ಬಂದ್ಲ, ಅಂತರಾ ಬಂದ್ಲ ಅಂತ. ಈವನ್ ಟೀಚರ್ಸ್ ಎಲ್ಲರೂ ತುಂಬಾ ಖುಷಿ ಇದ್ರು ಕಿ ನಮ್ ಸ್ಟೂಡೆಂಟ್ ಅಲ್ಲಿ ತನ ಹೋಗಿ ಬಂದ್ಲಂತ.
ಅಲ್ಲಿವರೆಗೂ ಹೋಗಿ ಬಂದ್ರಲ್ಲ.
ಫ್ರೆಂಡ್ಸ್ ಎಲ್ಲರೂ ಅಂತೂ they were so proud ಕಿ ನನ್ ಫ್ರೆಂಡ್ ಇದ್ದಾಳೆ, ನನ್ ಫ್ರೆಂಡ್ ಇದ್ದಾಳೆ.
ಅಂತ ಹೇಳ್ಕೊಳ್ಳೋರು.
ಸೊ ಭಾಳ ಹಿಂಗ್ ಅಟೆನ್ಷನ್ ಸಿಗ್ತದ ಅಂಡ್ ಭಾಳ ಚಲೋ ಅನಿಸ್ತದ, ಭಾಳ ಲವ್ ಸಿಗ್ತದ, ಎಲ್ಲಾರ್ ಕಡೆಯಿಂದ ಬ್ಲೆಸ್ಸಿಂಗ್ ಸಿಗ್ತಾವ. ಅಂಡ್ ಎಲ್ಲಾರು ತುಂಬಾ ಖುಷಿಯಾಗಿದ್ರು ನಾನು ಯಾವಾಗ ಬಂದೆ ಅಲ್ಲಿ ತನ ಹೋಗಿ. ಸೊ ಅದ್ ಫೀಲಿಂಗೇ ಬೇರೆ, ತುಂಬಾ ಚೆನ್ನಾಗಿರ್ತದ.
ನಮ್ಮ ಸ್ಕೂಲ್ನಲ್ಲಿ ಕಲ್ತಿರ್ತಕ್ಕಂಥ ಹುಡುಗಿ ಈ ಮಟ್ಟಕ್ಕೆ ಹೆಸರು ಮಾಡಿದ್ರು ಅಂತ ಶಿಕ್ಷಕರು ಅಂದ್ರು. ನನ್ನ ಕ್ಲಾಸ್ಮೇಟು, ನನ್ನ ಫ್ರೆಂಡ್ ಈಗ ಅಲ್ಲಿವರೆಗೂ ಹೋಗಿ ಬಂದಿದಾರಂತ ಫ್ರೆಂಡ್ಸ್ ಹೇಳ್ಕೊಂಡ್ರು. ಆ ಒಂದು ವೇದಿಕೆಗೆ ಹೋದ ಮೇಲೆ ಬೆಳಗಾವಿ ತಮ್ಮನ್ನು ಯಾವ ರೀತಿ ಸ್ವೀಕಾರ ಮಾಡ್ತು? ಬೆಳಗಾವಿ ಸಿಟಿ ಹೌದಲ್ಲ, ಇಡೀ ರಾಜ್ಯ ಅಂತಾರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದ ನಂತರ ಬೆಳಗಾವಿ ನಿಮ್ಮನ್ನು ಯಾವ ರೀತಿ ಅಕ್ಸೆಪ್ಟ್ ಮಾಡ್ತು?
ಇವಾಗ ಅಲ್ಲಿಂದ ಬಂದ್ ಕೂಡ್ಲೆ ಯಾವಾಗಾದ್ರೂ ಹಿಂಗ್ ನಾನ್ ಹೊರಗ್ ಹೋದ್ರೆ, ಎಲ್ಲಾದ್ರೂ ಹೋದ್ರೆ, ಯಾರಾದ್ರೂ ನಂಗ್ ಗುರ್ತ್ ಹಿಡಿದ್ರೆ ನನ್ಗೆ ಹೇಳಿ ನೀನ್ ಅಂತರ ಅಲ್ವಾ, ನಾನ್ ನಿನ್ ಶೋ ನೋಡಿದ್ದೆ, ಹಿಂಗೆಲ್ಲಾ ಮಾತಾಡ್ತಾರೆ. ಅದ್ ಕೇಳಿಕ್ ತುಂಬಾ ಚೆನ್ನಾಗ್ ಅನಿಸ್ತದೆ. ಯಾಕಂದ್ರೆ ನಮ್ ಪೀಪಲ್, ನಮ್ ಬೆಳಗಾವಿದಾಗ ಇದ್ದವ್ರು ಎಲ್ಲಾರು ನನ್ ಶೋ ನೋಡಿದ್ರಂತ ನನಗ್ ತುಂಬಾ ಚಲೋ ಅನಿಸ್ತದ ಕಿ ನೋಡಿದ್ರು ಅವ್ರು ತಮ್ ತಾವೇ ಬಂದ್ ನನಗ್ ಗುರ್ತ್ ಹಿಡಿದ್ರು.
ಖುಷಿ ಗುಡ್.
ಸೊ ಅವಾಗ ತುಂಬಾ ಚೆನ್ನಾಗ್ ಅನಿಸ್ತದೆ.
ಎಲ್ಲರೂ ನೋಡ್ತಾ ಇದ್ರು. ಆಮೇಲೆ ಕೆಲವೊಂದು ಗುಂಪುಗಳಿದೆ, ಅಂದ್ರೆ ಹಿಂಗೆ ಮ್ಯೂಸಿಕ್ ಗ್ರೂಪ್ಸ್, ಆ ಗ್ರೂಪ್ ಈ ಗ್ರೂಪ್, ಅವೆಲ್ಲ ಅವಳನ್ನ ಕರೆದು ಸತ್ಕಾರ ಎಲ್ಲ ಮಾಡ್ತಾರೆ.
ಮಾಡ್ತಾರೆ.
ಅವಳ ಇನ್ನೂ ಸ್ವಲ್ಪ ಎಂಕರೇಜ್ ಮಾಡ್ತಾರೆ, ಧೈರ್ಯ ಕೊಡ್ತಾರೆ ಎಲ್ಲ. ತುಂಬಾ ತುಂಬಾ.
ಗಾಯಕಿಯಾಗಿ ಗುರುತಿಸಿಕೊಂಡವ್ರಿಗೆ ನಟಿಯಾಗಿ ಏನಾದರೂ ಆಫರ್ಗಳು ಬಂದಿದ್ವಾ ತಮಗೆ?
ಹಾ, ಬಂದಿದ್ದು. ನಾನ್ ಚಿಕ್ಕವಳಿದ್ದೆ ಅವಾಗೂ ಬಂದಿತ್ತು, ಇವಾಗೂ ರೀಸೆಂಟ್ಲಿ ಬಂದಿತ್ತು. ನನ್ಗೆ ಅಂದ್ರೆ ನನ್ಗೆ ಇಷ್ಟಾನೂ ಕೂಡ, but I am not so professional acting ಅದ್ರಲ್ಲಿ. ಸೊ ಅಂದ್ರು ಸಿಕ್ಕಿತ್ತಂದ್ರೆ ನಾನ್ ಟ್ರೈ ಮಾಡ್ಬೋದು, because ನನ್ಗೆ ಬೇರೆ ಬೇರೆ ಎಲ್ಲ ಟ್ರೈ ಮಾಡೋಕ್ ತುಂಬಾ ಇಷ್ಟ.
ಒಬ್ಬನ ಗಾಯಕಿಯನ್ನ ನಾಯಕಿಯನ್ನಾಗಿ ನೋಡೋಕೆ ಇಷ್ಟಪಡ್ತಾರೆ ಮನೆಯಲ್ಲಿ.
ಹಾ ಹಾ.
ಇವಾಗ ಓಕೆ, ಮೊದ್ಲೇ ನಾವು ಸ್ವಲ್ಪ ಅಷ್ಟು ಸಪೋರ್ಟ್ ಮಾಡ್ತಿಲ್ಲ, because ಚಿಕ್ಕವಳಿದ್ಲಲ್ಲ ಅವಾಗ್ಲೇ ಸ್ವಲ್ಪ ಆಫರ್ಸ್ ಎಲ್ಲ ಬರ್ತಿತ್ತು. ಬಟ್ ನಾವೇ ಎಲ್ಲ ಅವಳಿಗೆ ತುಂಬಾ ಹೆವಿ ಆಗ್ತದಲ್ಲ, ಸ್ಕೂಲ್ ಸ್ಟಡೀಸ್ ಮಾಡ್ಬೇಕು, ಅವಳು ಸ್ಟಡಿಯಲ್ಲೂ ಚೆನ್ನಾಗಿದ್ದಾಳೆ, ಸೊ ಅದು ಮಾಡ್ಬೇಕು, ಇದು ಪ್ರೋಗ್ರಾಮ್ಸಿಗೆಲ್ಲ ಹೋಗ್ಬೇಕಾಗ್ತಿತ್ತು. ಮತ್ತೆ ಆಕ್ಟಿಂಗ್ ಅಂದ್ರೆ ಎವ್ರಿ ಮಂತ್ ಅವ್ರು ಕರಿಯೋರೆ, ಆ ಸೀನು ಈ ಸೀನು ಅದು ಇದು ಶೂಟಿಂಗ್ ಅಂತ. ಸೊ ಅದಕ್ಕೆ ನಾವು ಚಿಕ್ಕವಳಿದ್ದಾಗ ಅಷ್ಟೊಂದು ಸಪೋರ್ಟ್ ಮಾಡಿಲ್ಲ. ಇವಾಗಾದ್ರೂ ಕೂಡ 100% ಇಲ್ಲ ಟು ಬಿ ಫ್ರ್ಯಾಂಕ್, ಬಟ್ ಅವಳಿಗೋಸ್ಕರ ಒಂದ್ ಒಳ್ಳೆ ರೋಲ್ ಏನಾದ್ರು ಸಿಕ್ಕರೆ we can ಹೋಗ್ಬೋದು.
ಇಲ್ಲಿ ಹಾಡ್ಬೋದು, ನಾನು ಹಾಡ್ಬೋದು, ನೀವು ಹಾಡ್ಬೋದು, ಇನ್ನೊಬ್ರು ಹಾಡ್ಬೋದು. ಮಿಡಲ್ನಲ್ಲಿ ಹಾಡಿದಾಗ ನಮ್ಮ ವಾಯ್ಸ್ ತಕ್ಕಂತೆ ನಾವು ಹಾಡ್ತೀವಿ. ಸ್ವಲ್ಪ ಕೆಳಗಡೆ ಬಂದು ಹಾಡಬೇಕಾದಾಗ ಶ್ರುತಿ ಸ್ವರ ಕೈ ಬಿಟ್ಟು ಹೋಗ್ಬಿಡ್ತಾವೆ. ಹೈ ಪಿಚ್ ಹೋಗ್ಬೇಕಾದಾಗ ಅಲ್ಲೂ ಶ್ರುತಿ ಸೇರಲ್ಲ, ಬೇಸೂರ್ ಅಂತೀವಿ ನಾವು. ಆ ಬೇಸೂರ್ ಆಗ್ಬಿಡುತ್ತೆ. ಕೆಳಗಡೆ ಬಂದ್ರು ಬೇಸೂರ್ ಆಗುತ್ತೆ, ಮೇಲ್ಗಡೆ ಹೋದ್ರು ಬೇಸೂರ್ ಆಗುತ್ತೆ. ಮಿಡಲ್ ಅಲ್ಲಿ ಹಾಡಿದಾಗ ಕಂಫರ್ಟ್ ಆಗಿ ಹಾಡ್ಬೋದು. ನೀವು ಮೂರು ಅಂತರಗಳಲ್ಲಿ, ಈ ಕೆಳಗೆ, ಮಧ್ಯ, ಮೇಲೆ ಎಲ್ಲಾ ಪಿಚ್ಗಳಲ್ಲೂ ಹಾಡಿದಂಥವ್ರು. ನಿಮ್ಮ ಧ್ವನಿ ಮೇಲೆ ಒಂದು ಹಿಡಿತ ಇದೆ. ಕೇಳತಕ್ಕಂಥ ವೀಕ್ಷಕರಿಗೆ ಏನು ಮಾಡಿದ್ರೆ ಧ್ವನಿನ ಕಾಯ್ಕೋಬಹುದು ಅಂತ ಹೇಳ್ತೀರಿ ಜನರಿಗೆ?
ನಾನು ಆಕ್ಚುಲಿ ಇನ್ನೂ ಕಲಿತಿದ್ದೀನಿ, ಸೊ ಜಾಸ್ತಿ ಗೊತ್ತಿಲ್ಲ. ಬಟ್ ರಫೀಕ್ ಶೇಖ್ ಸರ್ ನನ್ನ ಗುರು ಇದ್ದಾರಲ್ಲ, ಸೊ ಅವ್ರ ಕಡೆಯಿಂದ ನಾನು ಏನ್ ಟೆಕ್ನಿಕ್ಸ್ ಕಲ್ತೀನಿ, ವೋಕಲ್ ಟ್ರೈನಿಂಗ್ ಅವ್ರ ಕಡೆಯಿಂದ ತುಂಬಾ ನನ್ಗೆ ಹೆಲ್ಪ್ ಆಗಿದೆ ಆಕ್ಚುಲಿ. ಅವ್ರ ಸಲುವಾಗಿ ನನ್ಗೆ ಫುಲ್ ಹೆಲ್ಪ್ ಆಗಿದೆ. ಸೊ ಅವ್ರು ಹೇಳಿದಂಗೆ ಲೋ ಲೋ ಪಿಚಸ್ ಏನಿರ್ತಾವಲ್ಲ, ಲೋ ಸ್ವರ ಇರ್ತಾವಲ್ಲ, ಅದ್ ನಮಗ್ ಪ್ರಾಪರ್ಲಿ ಹಚ್ಬೇಕಂದ್ರೆ ನಾವು ಖರಜಿಂದ ರಿಯಾಜ್ ಮಾಡ್ಬೇಕು. ಆ ಖರಜ್ ನಾವು ಡೈಲಿ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಎದ್ ಮಾಡಿದ್ರೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಬರೀ ಲೋ ಅಷ್ಟೇ ಇಲ್ಲ, ಬಟ್ ಹೈ ಕೂಡ ಖರಜಿಂದ ತುಂಬಾ ಹೆಲ್ಪ್ ಆಗುತ್ತೆ. ಅಂಡ್ ಸ್ವಲ್ಪ ಟೆಕ್ನಿಕ್ಸ್ ಇದೆ ಹಾಡುವಾಗ, ಏನೇನ್ ಹೆಂಗ್ ಹಾಡ್ಬೇಕು, ಪೋಸ್ಚರ್ ಹೆಂಗ್ ನಿಂದಿರ್ಬೇಕು, ಅದರಿಂದ ಕೂಡ ಅದ್ರ ಮೇಲೆ ಎಫೆಕ್ಟ್ ಆಗುತ್ತೆ.
ಧ್ವನಿನ ಇದನ್ನೆಲ್ಲ ಧ್ವನಿ ಅಂದ್ರೆ ಖರ್ಚ್ ಅಂದ್ರೆ ಅದು ಧ್ವನಿಗೆ ಒಂದು ವ್ಯಾಯಾಮ ಅಂತ.
ಹಾ, ವ್ಯಾಯಾಮ ತರಾನೇ.
ಆ ವ್ಯಾಯಾಮ ತರ ಮಾಡ್ಬೇಕು.
ಹಾ, ಡೈಲಿ ಮಾರ್ನಿಂಗ್ ಆದ್ರೆ ರಿಯಾಜ್ ಯಾವತ್ತು ತಪ್ಪಿಸಬಾರ್ದು, ಡೈಲಿ ಮಾರ್ನಿಂಗ್ ಮಾಡ್ಲೇಬೇಕು.
ಮಾಡ್ಲೇಬೇಕು. ಅಂದ್ರೆ ಆ ತರ ಮಾಡೋದು. ಆಮೇಲೆ ಅದು ತಿಂದ್ರೆ ಹಂಗಾಗತ್ತೆ, ಇದು ತಿಂದ್ರೆ ಹಿಂಗಾಗತ್ತೆ, ಆ ಗಾಯಕರು ಅದನ್ನ ತಿನ್ನಬಾರ್ದು, ಇದನ್ನ ತಿನ್ನಬಾರ್ದು, ಮೊಸರು ತಿನ್ನಬಾರ್ದು, ಹಾಲು ಉಣ್ಬಾರ್ದು, ತುಪ್ಪ ತಿನ್ನಬಾರ್ದು, ಹಿಂಗೆಲ್ಲ ಹೇಳ್ತಾರೆ. ಅದು ಅವ್ರು ಹೇಳ್ತಕ್ಕಂಥದ್ದು ಸರಿ ಐತೆ, ತಪ್ಪೈತೆ?
ನನ್ನ ಅಕಾರ್ಡಿಂಗ್ ಸ್ವಲ್ಪ ಮಂದಿಗೆ ಸರಿ ಅನಿಸ್ಬೋದು, because ಸ್ವಲ್ಪ ಮಂದಿನ ವಾಯ್ಸ್ ತುಂಬಾ ಸೆನ್ಸಿಟಿವ್ ಇರುತ್ತೆ. ಸ್ವಲ್ಪ ಏನಾದ್ರೂ ತಿಂದ್ರೆ ಕೆಮ್ಮು ಬರೋದು. ನಂದು ಮೊದ್ಲು ಹಾಗೆ ಇತ್ತು. ಸೊ ನಾನು ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಸ್ಯಾಕ್ರಿಫೈಸ್ ಮಾಡಿದೆ. ಏನೂ ತಿಂತಿರ್ಲಿಲ್ಲ, ಆಯಿಲಿ ಇಲ್ಲ, ಕೋಲ್ಡ್ ಇಲ್ಲ, ಐಸ್ ಕ್ರೀಮ್ ಇಲ್ಲ. ಸೊ ಸ್ಟಾರ್ಟಿಂಗ್ ದಾಗ ತುಂಬಾ ಸ್ಯಾಕ್ರಿಫೈಸ್ ಮಾಡಿದೆ. ಬಟ್ ನನ್ಗೇನ್ ಸರಿ ಅನಿಸ್ತದ ಕಿ ನಾವು ನಮ್ ವಾಯ್ಸಿಗೆಲ್ಲ ಎಲ್ಲಾ ಫುಡ್ ಐಟಮ್ಸ್ ಇಂದ, ಏನಂತಾರ, ಸ್ಟ್ರಾಂಗ್ ಸ್ಟ್ರಾಂಗ್ ಮಾಡಿಸ್ಕೋಬೇಕು. ವಾಯ್ಸಿಗೆ ಇಷ್ಟು ಸ್ಟ್ರಾಂಗ್ ಇಡ್ಬೇಕಲ್ಲ ಕಿ ನಾವ್ ಏನ್ ತಿಂದ್ರು ಏನೂ ಆಗ್ಬಾರ್ದು. ನಮ್ಗೆ ಏನ್ ಬೇಕು ನಾವೆಲ್ಲ ತಿನ್ಬೋದು. ಹಂಗ್ ಅಷ್ಟ್ strong ಮಾಡ್ಬೇಕು.
ಅಂದ್ರೆ ಆ ಒಂದು ವ್ಯಾಯಾಮ ಮಾಡುವುದರಿಂದ ಏನ್ ಬೇಕಾದ್ರೂ ತಿನ್ಬೋದು.
ವ್ಯಾಯಾಮ ಅಷ್ಟೇ ಇಲ್ಲ, ಬಟ್ ನಾವು ನಮ್ ಸಿಂಗಿಂಗ್ ಸ್ಕಿಲ್ಸ್ ಅಂಡ್ ಎಲ್ಲ ಡೆವಲಪ್ ಮಾಡಿ ಮಾಡಿ ಒಂದು ಸ್ಟೇಜ್ ಮೇಲೆಲ್ಲ ನಾವು ಏನು ತಿಂದ್ರು ನಮ್ಗೇನ್ ಆಗ್ಬಾರ್ದು ಹಂಗ್ ನಾವು ಅಷ್ಟು ಸ್ಟ್ರಾಂಗ್ ಮಾಡ್ಕೋಬೇಕು ನಮ್ಮ ವಾಯ್ಸಿಗೆ.
ಮಾಡ್ಕೋಬೇಕು.
ಹಾ, because full life long ನಾವು ಇದು ಸ್ಯಾಕ್ರಿಫೈಸ್, ಅದ್ ಸ್ಯಾಕ್ರಿಫೈಸ್ ಮಾಡ್ಕೋತ ಎಲ್ಲ ನಾವು ತಿನ್ನೋದು ಬಿಟ್ಟು ಉಪಯೋಗ ಇಲ್ಲಲ್ಲ. ಎಲ್ಲ ತಿಂದ್ರೂ we have to be able to sing properly.
ಹಾಡುವುದು, ಹಾಡು ಕಲಿಯೋದು ಈ ವಯಸ್ಸಿನಾಗಿದ್ದರೆ ಬರುತ್ತೆ. ಇವಾಗೆಲ್ಲ ಅವ್ರಿಗೆ ವಯಸ್ಸಾಗಿದೆ, ಅವ್ರು ಹಾಡಕ್ಕಾಗಲ್ಲ. ಇವ್ರಿಗೆಲ್ಲ ವಯಸ್ಸಾಗಿದೆ, ಇವ್ರು ಹಾಡಕ್ಕಾಗಲ್ಲ. ಅದು ಏನೇ ಕಲಿದಿದ್ರು ಅವಾಗಲೇ ಕಲಿಬೇಕಿತ್ತು ಅಂತಾರೆ.
ಹ್ಮ್ ಹ್ಮ್
ಹಾಡುವುದನ್ನ ಯಾವ ವಯಸ್ಸಿನಲ್ಲಿ ಬೇಕಾದ್ರೂ ಕಲಿಬಹುದಾ ಅಥವಾ ಅದಕ್ಕೊಂದು ವಯಸ್ಸು ಲಿಮಿಟ್ ಅಂತ ಐತ?
ಇಲ್ಲ, I don't believe that, because ಹಾಡೋರು ಎಷ್ಟು ದೊಡ್ಡವ್ರಾದ್ರೂ ಅವ್ರು ಹಾಡ್ಬೋದು. ಇವಾಗ ಓಲ್ಡ್ ಪೀಪಲ್ ಅಂತೂ ಭಾಳ ಜನ ಇವಾಗ ಹಾಡೋದು ಸ್ಟಾರ್ಟ್ ಮಾಡಿದ್ದಾರೆ. ಅವ್ರ ಹಾಬಿ ಅಂತಾನೆ ಸ್ಟಾರ್ಟ್ ಮಾಡಿದ್ದಾರೆ, but they are enjoying, they are happy. So ನಮ್ಗೆ ಅದರಿಂದ ಖುಷಿ ಸಿಗತ್ತೆ, ಅದ್ ನಾವು ಮಾಡ್ಬೇಕು. ಅದಕ್ಕೇನ್ ಏಜ್ ಇರ್ತದ ಆರ್ ಒಂದ್ ಏಜ್ ಟೈಮ್ದಾಗ ಕಲಿಬೇಕು, ಹಂಗೇನ್ ಇರೋದಿಲ್ಲ. ಸಣ್ಣವ್ರಿದ್ದಾಗಿನ್ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಚಲೋ. ಯಾಕಂದ್ರೆ ದೊಡ್ಡವರಾಗೋ ತನ ಇನ್ನೂ ಜಾಸ್ತಿ ಡೆವಲಪ್ ಮಾಡಿ ಮೇಲಿನ ತನ ರೀಚ್ ಆಗ್ಬೋದು. But even when you get old, ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ, ಅವ್ರಿಗೆ ಕಲಿಯೋದಿದೆ ಅಂದ್ರೆ they have to go for it, and ತಮ್ಮ ಖುಷಿ ಸಲುವಾಗಾದ್ರೂ ಅವ್ರು ಕಲಿನೇಬೇಕು.
ನಿಮ್ಮನ್ನ ದೊಡ್ಡ ವೇದಿಕೆನಲ್ಲಿ ನೋಡಿರ್ತಕ್ಕಂಥ ಜನ ಅಂತರಾ ಗೆಲ್ಲಬೇಕು, ಅಂತರಾ ಗೆಲ್ಲಬೇಕು ಅಂತ ಎಷ್ಟೋ ಜನ ಅಭಿಮಾನ ಇಟ್ಕೊಂಡು ಹೇಳಿದ್ರು. ಎಷ್ಟೋ ಜನ ಇಲ್ಲಿಂದ ಹರಕೆ ಕಟ್ಕೊಂಡ್ರು. ತುಂಬಾ ಜನ ನಿಮ್ಗೆ ವೋಟ್ ಮಾಡಿದ್ರು. ಅವ್ರಿಗೆ ಈ ಒಂದು ವೇದಿಕೆ ಮುಖಾಂತರ ಏನ್ ಹೇಳ್ತೀರಿ?
ನನ್ಗೆ ಆಕ್ಚುಲಿ ನಾನು ಇವಾಗ ಇಷ್ಟು ಶೋಸ್ದಾಗ ಇದ್ದಾಗ ನನ್ಗೆ ಆಡಿಯನ್ಸ್ ಇಂದ, ಬೆಳಗಾವಿಂದ ಎಲ್ಲ ಪೀಪಲ್ ಇಂದ ಇಷ್ಟು ಸಪೋರ್ಟ್ ಸಿಕ್ಕಿದೆ, ನನ್ನ ಫ್ಯಾಮಿಲಿಯಿಂದ ಇಷ್ಟು ಸಪೋರ್ಟ್ ಸಿಕ್ಕಿದೆ, ಆ್ಯಂಡ್ ಎಲ್ಲರೂ ಇಷ್ಟು ನನಗೆ ಬ್ಲೆಸ್ಸಿಂಗ್ಸ್ ಕೊಟ್ಟಾರೆ. ಆ್ಯಂಡ್ ಅವ್ರದ್ದೆಲ್ಲ ಪ್ರೀತಿಯಿಂದ, ಅವ್ರ ಆಶೀರ್ವಾದದಿಂದ ನಾನು ಇಲ್ಲಿ ತನಕ ಮುಟ್ಟಿದ್ದೀನಿ. So a big thank you to everyone. Mainly ನನ್ನ ಅಮ್ಮ ಪಪ್ಪಾಗ ಬಿಗ್ thank you, because ಅವ್ರು ನಂಗೆ ಸಪೋರ್ಟ್ ಮಾಡ್ತಿದ್ದಿಲ್ಲ ಅಂದ್ರೆ ನಾ ಇಲ್ಲಿ ತನಕ ರೀಚ್ ಆಗೋದು it was not possible. So ನಾ ಸಣ್ಣಾಕಿದ್ದಾಗಿಂದ ಈಗಿನ ತನ ನಂದೇನೆಲ್ಲ ಎಜುಕೇಶನ್ ಇರಲಿ, ನನ್ನ ಸಿಂಗಿಂಗ್ ಇರಲಿ, ಎಲ್ಲದಕ್ಕೂ they always supported me. So ಅದರಿಂದಾನೇ ನಾನು ಇಲ್ಲಿ ತನಕ ರೀಚ್ ಆಗಿದ್ದೀನಿ. ಆ್ಯಂಡ್ ಇವನ್ my teachers ಎಲ್ಲರೂ, ನನ್ನ ಗುರುಗಳು ಯಾರಿದ್ದಾರೆ, even singing teachers and school, college, ಎಲ್ಲರೂ, ಎಲ್ಲರ ಕಡೆಯಿಂದ ಇಷ್ಟು ಸಪೋರ್ಟ್ ಸಿಕ್ಕಿದೆ ಅಲ್ಲ, ಸೊ ಅವರೆಲ್ಲರ ಸಲುವಾಗಿ ನಾನು ಇಲ್ಲಿ ತನಕ ರೀಚ್ ಆಗಿದ್ದೀನಿ.
ಈಗ ಅಲ್ಲಿ ಶೋಗೆ ಹೋದ್ರಿ, ನಿಮ್ಮನ್ನು ಸಾವಿರಾರು ಲಕ್ಷ ಜನ ಗುರುತಿಸಿದರು. ನಿಮಗೆ ಕಲಿಸಿರ್ತಕ್ಕಂಥ ಗುರುಗಳನ್ನ ತುಂಬಾ ಜನ ಗುರುತಿಸಿಲ್ಲ. ನಿಮ್ಗೆ ಯಾರು ಕಲಿಸ್ಯಾರ ಅಂತಾನೆ ಗೊತ್ತಿಲ್ಲ. ನೀವು ಗೊತ್ತು, ನಿಮ್ಮನ್ನು ಕಲಿಸಿದವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಮರ ಅಂತ ಐತಿ ಅಂದ್ರ ಅದು ನೆರಳು ಕೊಡುತ್ತೆ. ಮರ ಬಿಸಿಲಲ್ಲೇ ಇದೆ, ಅದಕ್ಕೆ ಯಾರು ಛತ್ರಿ ಹಿಡಿಯಂಗಿಲ್ಲ. ನೆರಳದಂತ ನಾನು ಹೋಗ್ತೀನಿ. ನಿಮ್ಮನ್ನ ಕಲಿಸಿ ಈ ಮಟ್ಟಕ್ಕೆ ತಂದ್ರು ಗುರುಗಳು. ದುಡ್ಡು ಫ್ರೀ ಅಲ್ಲ, ದುಡ್ಡು ತಗೊಂಡಿರ್ಬೋದು, ಕೊಟ್ಟಿರ್ಬೋದು, ಅದು ಬೇರೆ ಪ್ರಶ್ನೆ. ಆದ್ರೆ ತಮ್ಮಲ್ಲಿರ್ತಕ್ಕಂಥ ವಿದ್ಯೆಯನ್ನ ತಮಗ ಪ್ರಾಮಾಣಿಕವಾಗಿ ಧಾರೆ ಎರೆದ್ರು. ಅವ್ರಿಗೆ ಏನ್ ಹೇಳ್ತೀರಿ?
ನಂದು ಇವಾಗ ನನ್ನ ಫಸ್ಟ್ ಗುರು ಮಂಜುಶ್ರೀ ಖೋಟ್ ಟೀಚರ್. ಅವರಿಂದ ನನ್ನ ಬೇಸಿಕ್ ಸ್ಟಾರ್ಟ್ ಆಗಿದೆ ಹಿಂದೂಸ್ತಾನಿ ಕ್ಲಾಸಿಕಲ್. ಸೊ ಅವರಿಗೆ ತುಂಬಾ ಲೈಕ್ ಕ್ರೆಡಿಟ್ ಜಾಸ್ತಿ ಹೋಗುತ್ತೆ, ಯಾಕಂದ್ರೆ ಅವ್ರು ತುಂಬಾ ಲೈಕ್ ಸ್ಟಾರ್ಟಿಂಗ್ ಇಂದ, ಬೇಸಿಕ್ ಇಂದ ಎಲ್ಲ ನಂಗೆ ಕಲಿಸಿದ್ದಾರೆ. ಸೊ ಅವ್ರ ಕಡೆ ತುಂಬಾ ಕಲೀಲಿಕ್ಕೆ ಸಿಕ್ಕಿತ್ತು. ಅದಾದ ಕೂಡಲೇ ವೋಕಲ್ ಟ್ರೈನಿಂಗ್ ಸಲುವಾಗಿ ರಫೀಕ್ ಶೇಖ್ ಸರ್ ಅವ್ರ ಕಡೆ ಅಂತೂ ನನ್ ಟೋಟಲಿ ವೋಕಲ್ ಡೆವಲಪ್ಮೆಂಟೇ ಆಯಿತು. ನನ್ ಟೆಕ್ನಿಕ್ಸ್ ಗೊತ್ತಾಯ್ತು, ಹೇಗೆ ಹಾಡಬೇಕು, ಎಲ್ಲಿ ಬ್ರೀದ್ ಮಾಡ್ಬೇಕು, ಎಲ್ಲಿ ಇಲ್ಲ, ತುಂಬಾ ಭಾಳ ಇರ್ತಾವ ಅದರಲ್ಲಿ. ಆ್ಯಂಡ್ ಇವಾಗ ನಾನು ಹಿಂದೂಸ್ತಾನಿ ಕ್ಲಾಸಿಕಲ್ ಸ್ನೇಹ ರಾಜುರಿಕರ್ ಮೇಡಮ್ ಹತ್ರ ಕಲಿತಿದ್ದೀನಿ. ಅವ್ರು ಕೊಲ್ಲಾಪುರಲ್ಲಿ ಇರ್ತಾರೆ. ಸೊ ಯಾವಾಗಾದ್ರೂ ಆನ್ಲೈನ್, ಆಫ್ಲೈನ್ ಹೀಗ ನಡೀತಿರ್ತದೆ. ಸೊ ಈಗ ನಾನು ಎಕ್ಸಾಮ್ಸ್ ಅದು ಕೊಡ್ತಿದ್ದೀನಿ ಹಿಂದೂಸ್ತಾನಿ ಕ್ಲಾಸಿಕಲ್. ಆ್ಯಂಡ್ Thanks to all my gurus.
ಅವ್ರ ಋಣ ನಾವು ಎಷ್ಟು ತೀರ್ಸಿದ್ರು ಕಡಿಮೆ ಸರ್.
ಇಲ್ಲಿ
ಅವಳು ಸಸ್ಯ ಇದ್ದಾಗಿಂದ ಇವಾಗ ಗಿಡ, ಇನ್ನ ಮರ ಆಗಿಲ್ಲ ಅವಳು. ಸೊ ಗಿಡ ಆಗೋವರೆಗೂ ಅವ್ರು ಅವಳನ್ನ ಪೋಷಿಸಿದ್ದಾರೆ.
ಅಲ್ಲ, ಎಳೆಗರು ಎತ್ತಾಗದೆ ದಳವಾಯಿ ದೊರೆಯಾಗದೆ ಅಂತ.
ಹಾ ಹಾ.
ಎಳೆಗರು ಐತಿ ಅಂದ್ರ ಅದು ಒಂದಿನ ಎತ್ತಾಗತ್ತೆ ಅಂತ.
ಸೊ ಅದೇ ಅದು ಒಂದು ಋಣನೇ ಅವ್ರದ್ದು.
ಇವತ್ತು ಎಳೆಗರು ನಾಳೆ ಎತ್ತಾಗುತ್ತೆ ಅಂತ.
ಹ್ಮ್
ಇರೋದೇ 24 ಗಂಟೆ ಒಂದು ದಿನಕ್ಕೆ,
ಹ್ಮ್
ಹೌದು.
ಹೌದಲ್ಲ? 24 ಗಂಟೆನಲ್ಲಿ ಸಂಗೀತಕ್ಕೆ ಎಷ್ಟು ಟೈಮ್ ಕೊಡ್ತೀರಿ, ರೆಸ್ಟ್ ಮಾಡೋಕೆ ಎಷ್ಟು ಟೈಮ್ ಕೊಡ್ತೀರಿ? ಆಮೇಲೆ ಕಾಲೇಜ್ನಲ್ಲೂ ಕೂಡ ನೀವು ಟಾಪರ್, 97% ಅಂತ, ಹೌದಾ?
ಹ್ಮ್ ಹ್ಮ್
ಹೌದು.
97% ಅದ. ಅದಕ್ಕೆ ಎಷ್ಟು ಟೈಮ್ ಕೊಡ್ತೀರಿ, ಇದಕ್ಕೆ ಎಷ್ಟು ಟೈಮ್ ಕೊಡ್ತೀರಿ, ಸ್ವಂತಕ್ಕೆ ಎಷ್ಟು ಟೈಮ್ ತಗೊಂಡಿದ್ದೀರಿ, ಹೊರಗಡೆ ಜನರಿಗೆ ಎಷ್ಟು ಟೈಮ್ ಕೊಡ್ತಾ ಇದ್ದೀರಿ?
ಹ್ಮ್. ಓಕೆ, ಆನೆಸ್ಟ್ಲಿ ಹೇಳ್ಬೇಕಂದ್ರೆ ನಾನು ಅಭ್ಯಾಸ ಅಷ್ಟು ಮಾಡೋದಿಲ್ಲ. ಲೈಕ್ ನಾನು ಫ್ರೆಂಡ್ಸ್ ಜೊತೆನೂ ಹೋಗ್ತೀನಿ, ಇಲ್ಲಾಂದ್ರೆ ಫ್ಯಾಮಿಲಿ ಜೊತೆ ಎಲ್ಲರೇ ಹೋಗ್ತೀನಿ, ನಾನು ಎಂಜಾಯ್ ಮಾಡ್ತೀನಿ ಲೈಫ್. ಬಟ್ ಎಕ್ಸಾಮ್ ಟೈಮ್ ಯಾವಾಗ ಬರ್ತದಲ್ಲ, ಆ ಎಕ್ಸಾಮ್ ಟೈಮ್ಗಿಂತ ಒನ್ ಮಂತ್ ಹಿಂದೇನು ಟೈಮ್ ಇರ್ತದೆ, ಅದನ್ನ ಫುಲ್ ಫೋಕಸ್ ಮಾಡಿ ರಾತ್ರಿ ರಾತ್ರಿ ತನಕ ಕೂತು ಟೋಟಲಿ ಚೆನ್ನಾಗಿ ಸ್ಟಡಿ ಮಾಡಿ ಆಮೇಲೆ ಕೊಡ್ತೀನಿ. ಸೊ ಅದರಿಂದ ನಂಗೆ ರಿಸಲ್ಟ್ಸ್ ಚಲೋ ಸಿಗ್ತಾವೆ.
ಅಲ್ಲಲ್ಲ, 97% ಮಾಡೋದಂದ್ರು ಅದು ಸಣ್ಣ ಮಾತಲ್ಲಲ್ಲ.
ಹಾ.
ಅದರಲ್ಲೂ ಅಕೌಂಟೆನ್ಸಿ.
ಅಂದ್ರೆ ನನ್ಗೆ ಆಕ್ಚುಲಿ ಹಿಂಗ್ ತುಂಬಾ ಸ್ಟಡೀಸ್ ಸ್ಟಡೀಸ್ ಅಂತ ನಾನು ಹಿಂಗ್ ಫುಲ್ ಹಿಂಗ್ ಪಢಾಕು ಇನ್ಸಾನ್ ಇಲ್ಲ. ಬಟ್ ಯಾವಾಗ ಎಕ್ಸಾಮ್ ಇರ್ತದ ಅವಾಗ ನಾ ಫುಲ್ ಫೋಕಸ್ ಇಟ್ಟು ಪ್ರಾಪರ್ಲಿ ಸ್ಟಡಿ ಮಾಡ್ತೀನಿ. ಅಂಡ್ ನನ್ನ ಫ್ರೆಂಡ್ಸ್ ಕೂಡ ನಂಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ, because ನಾನು ಶೋಸ್ ಅದು ಹೋಗಿ ಬರ್ತಿದ್ದೆ, ಅವಾಗ ನಾನು ಕಾಲೇಜ್ ಅಟೆಂಡ್ ಮಾಡ್ತಿರ್ಲಿಲ್ಲಲ್ಲ. ಸೊ ನನ್ಗೆ ಏನೂ ನನ್ಗೆ ತಿಳಿತಿದ್ದಿದ್ದಿಲ್ಲ ಸಬ್ಜೆಕ್ಟ್ಸ್. ಬಟ್ ನನ್ನ ಫ್ರೆಂಡ್ಸ್ ಕೂಡ ನನ್ಗೆ ಮನೆಗೆ ಕರೆದು, ಅವ್ರು ನನ್ನ ಮನೆಗೆ ಬಂದು ನಂಗೆ ಕಲಿಸಿ ಹೆಲ್ಪ್ ಮಾಡಿ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಸೊ ಅದರಿಂದ ನಾನು ಸ್ಟಡಿ ಮಾಡಿ ಮಾಡಿ ಚಲೋ ರಿಸಲ್ಟ್ ಕೊಡ್ಬೋದಾಯ್ತು.
ಯಾವ ಗುರುಗಳನ್ನ ನೀವು ಮಿಸ್ ಮಾಡ್ಕೊಳ್ತಾ ಇದ್ದೀರಿ?
ಅಂದ್ರೆ ಕಾಲೇಜಲ್ಲ?
ಯಾವ್ದಾದ್ರು ಒಬ್ರು ಗುರು, ಯಾವ ಗುರುಗಳನ್ನ ನೀವು ಮಿಸ್, ಸಂಗೀತದಲ್ಲೇ ಆಗಿರ್ಬೋದು.
ಸಂಗೀತ ನಾನು ಮಿಸ್ ಮಾಡೋಕಂತಿಲ್ಲ, ಯಾಕಂದ್ರೆ ಎಲ್ಲರೂ ಇನ್ನು ನಾನು ಭೇಟ ಆಗ್ತೀನಿ, ಅವ್ರಿಂದ ಕಲಿತೀನಿ, ಸೊ ಮಿಸ್ ಅಂತಿಲ್ಲ.
ಯಾಕಂದ್ರೆ ಇಲ್ಲ.
ಹಾ, ಬಟ್
ಶಿಕ್ಷಕರಲ್ಲಿ, ಸ್ಕೂಲು ಕಾಲೇಜ್ನಲ್ಲಿ
ಸ್ಕೂಲ್ ಕಾಲೇಜ್ನಲ್ಲಿ ಅಂದ್ರೆ
ಯಾರೊಬ್ರು ರಿಟೈರ್ಡ್ ಆಗಿ ಹೋದ್ರು, ಅವ್ರು ಚೆನ್ನಾಗಿ ಕಲಿಸ್ತಿದ್ರು ಅಂತ ಅನ್ಸುತ್ತು, ಇವಾಗ ಅವ್ರು ಸಿಕ್ಕಲ್ಲ.
ಹಾ,
ನೀವು ದೊಡ್ಡ ಮಟ್ಟ
ಸ್ಕೂಲ್ ಕಾಲೇಜ್ಗಿಂತ
ಆಕ್ಚುಲಿ ಅವಳ ಅಂದ್ರೆ ಅವಳ ದೈವನೇ ಎಷ್ಟ್ ಚೆನ್ನಾಗಿದೆ. ಇನ್ನು ಎಲ್ಲ ಅವಳು ಚಿಕ್ಕಂದಿನಿಂದ ದೊಡ್ಡವಳ್ ಆಗೋವರೆಗೂ ಏನ್ ಟೀಚರ್ಸ್ ಇದಾರಲ್ಲ, ಎಲ್ಲರೂ ಅವಳ ಆಯುಷ್ಯದಲ್ಲಿ ಇನ್ನೂ ಇದ್ದಾರೆ. ಅಂದ್ರೆ ಇನ್ನೂ ಅವ್ಳು ಫೋನ್ ಮಾಡಿ ಮಾತಾಡ್ತಾರೆ, ಇನ್ನೂ ಅವಳಿಗೆ ಅಲ್ಲ,
ರಿಟೈರ್ಡ್ ಆಗಿ ಯಾರು ಹೋಗಿ ಮನೆಗೆ ಹೋಗಿಲ್ಲ, ಎಲ್ಲರೂ ಇದ್ದಾರೆ,
ಇಲ್ಲ,
ರಿಟೈರ್ ಆದ್ರೂ ಕೂಡ ಅವ್ರದ್ದು ಟಚ್ ಇನ್ನೂ ಇದೆ, ಇನ್ನೂ ಮಾತಾಡ್ತಾರೆ.
ಇದು ಇದೆ.
ಸೊ ಅವಳು
ಇನ್ನು ಅವ್ರಿಗೆ ಹಾಡೋದು ನಾನು ಕಳಿಸಿದ ಕೂಡಲೇ ರಿಪ್ಲೈ ಮಾಡ್ತಾರೆ, ಕಾಲ್ ಮಾಡ್ತಾರೆ.
ರಿಪ್ಲೈ ಮಾಡ್ತಾರೆ.
ಸೊ ಟಚ್ದಾಗ ಎಲ್ಲರೂ ಇದ್ದಾರೆ ನನ್. ಹಾ, ಎಲ್ಲರೂ ಇನ್ನೂ ತನಕ ಸಪೋರ್ಟ್
ಎಲ್ಲರೂ ಇದ್ದಾರೆ.
ದದ್ದು.
ಮಾಡ್ತಿದ್ದಾರೆ.
ಆಮೇಲೆ
ಬಟ್ ನನ್ನ ಫ್ಯಾಮ್ಲಿದಾಗ ನನ್ ಅಂದ್ರೆ ಎಲ್ಲಕ್ಕಿಂತ ನಾನ್ ಜಾಸ್ತಿ ಪ್ರೀತಿ ಮಾಡೋದಂದ್ರೆ ನನ್ ದದ್ದು, ಅಂದ್ರೆ ಅಮ್ಮನ್ ಪಪ್ಪ. ಸೊ ಅವ್ರು ನಾನ್ ಚಿಕ್ಕವಳಿದ್ದಾಗಿನ ನಂಗೆ ಇಷ್ಟು ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಲೈಕ್ ನನ್ ಸ್ವಲ್ಪ ಏನಾದ್ರೂ ಒಂದ್ ಸ್ಮಾಲ್ ಕಾಂಪಿಟೇಷನ್ ಕೂಡ ನನ್ ಗೆದ್ರು ಅವ್ರು ಇಷ್ಟು ಖುಷಿ ಆಗ್ತಿದ್ರು, ಎಲ್ಲಾರ್ಗು ಕಾಲ್ ಮಾಡಿ ಹೇಳ್ತಿದ್ರು ನನ್ ಮೊಮ್ಮಗಳು ಗೆದ್ದಿದ್ದಾಳೆ, ಇದಾಗಿದ್ದಾಳೆ, ಇದು ಎಲ್ಲ. ಎಲ್ಲಾರ್ಕಿಂತ ಖುಷಿ ಅವ್ರಿಗೆ ಆಗ್ತಿತ್ತು. ಸೊ ಅವ್ರು ಇವಾಗಿಲ್ಲ, ಸೊ ಅವ್ರಿಗಷ್ಟೇ ನನ್ಗೆ ತುಂಬಾ ನೆನಪಾಗುತ್ತೆ. ಅಂಡ್ ಅಂದ್ರೆ ಇವಾಗ ಅವ್ರು ನನ್ಗೆ ಇಲ್ಲಿ ನೋಡ್ತಿದ್ರಂದ್ರೆ ಇನ್ನೂ ತುಂಬಾ ಎಲ್ಲಾರ್ಕಿಂತ ಖುಷಿ ಅವ್ರು ಪಡ್ತಿದ್ರು. ಅಂಡ್ ನನ್ನ ಪಪ್ಪನ್ ಕಾಕ ಅಂದ್ರೆ ಪ್ರಕಾಶ್ ಅಜ್ಜ ಅಂತ ಒಬ್ಬರಿದ್ದಾರೆ. ಸೊ ಅವರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಇವತ್ತಿನ ತನ ನಂಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಬಟ್ ಅವರಿಬ್ರು ಇವಾಗ ನಮ್ ಜೊತೆ ಇಲ್ಲ.
ಅವರಿಬ್ರು ಇವಾಗ
ಸೊ ಅವ್ರು ತುಂಬಾ ನನ್ಗೆ ಹಿಂಗೆ ನೆನಪಾಗುತ್ತೆ, because ಅವ್ರಿಬ್ರು ಇರ್ತಿದ್ರಲ್ಲ ಅಂದ್ರೆ ತುಂಬಾ ಖುಷಿ ಪಡ್ತಿದ್ರು.
ಖುಷಿ ಪಡ್ತಿದ್ರು. ಕಾವ ದೈವವು ನೀನೆ, ಕೊಲ್ಲುವ ದೈವವು ನೀನೆ, ಕೈವಲ್ಯ ಪದವಿಯ ನೀವ ಕೇಶವನು ನೀನೆ. ಈ ಪರಿಯ ಸೊಬಗ ನಿನ್ನಾವ ದೈವದೊಳು ಕಾಣೆ, ರಾವಣಾಂತಕ ಸ್ವಾಮಿ ಶ್ರೀ ಪುರಂದರ ವಿಠಲ. ಭಗವಂತ ವಿದ್ಯೆ ಕೊಟ್ಟ, ದೊಡ್ಡ ದೊಡ್ಡ ಅವಕಾಶಗಳನ್ನು ಕೊಟ್ಟ, ಎಲ್ಲೇ ಹೋದ್ರೂ ಗುರುತಿಸುವಂತ ಒಂದು ಬೆಂಬಲ ಇಟ್ಟ. ದೇವ್ರಿಗೆ ಏನ್ ಹೇಳ್ತೀರಿ? ಏನ್ ಹೇಳ್ತೀರಿ? ಮತ್ತೆ ಇಷ್ಟೆಲ್ಲ ಮಾಡಿದಾನಲ್ಲ, ಅವನಿಗೆ ಏನ್ ಹೇಳ್ತೀರಿ?
ಓಕೆ, ನನ್ನ ಫ್ಯಾಮಿಲಿಯಲ್ಲಿ ಅಮ್ಮ, ಅಜ್ಜಿ ಅವ್ರೆಲ್ಲಾರು ದೇವ್ರಿಗೆ ಭಾಳ ಅಂದ್ರೆ ಹಿಂಗ ನಂಬ್ತಾರೆ. ಅಂಡ್ ನಾನು ನಂಬ್ತೀನಿ. ನನ್ಗೂ ತುಂಬಾ ಹಿಂಗ ಲೈಕ್ ಏನಂತಾರಮ್ಮ ಅದ?
ಆರಾಧ್ಯ ದೈವ.
ಆರಾಧ್ಯ ಅದ ನನಗ್ ದೇವ್ರ ಸಲುವಾಗಿ. ಸೊ ನಾನು ಮೊದ್ಲಿಂದ ಅಜ್ಜಿ ಹೆಂಗ್ ಹೇಳ್ತಾಳ ಹಂಗೆಲ್ಲ ಮಂತ್ರ ಅನ್ನೋದು, ಗಣಪತಿದೆಲ್ಲ ಮಾಡೋದು, ಜಪ ಮಾಡೋದು, ಅದೆಲ್ಲ ನಾನು ಅಜ್ಜಿದ್ ನೋಡ್ ನೋಡಿ ಅಕ್ಕಿ ಕಡೆಯಿಂದ ಕಲಿತ, ಅಮ್ಮ ಕಡೆಯಿಂದ ಕಲಿತ್ ನಾನು ಮಾಡ್ತಿರ್ತೇನೆ. ಅಂಡ್ ಹಾ, ಎಲ್ಲ ಕ್ರೆಡಿಟ್ ಅವರಿಗೆ ಕೊಡಕ್ಕೆ ನಾನು ಆಬ್ವಿಯಸ್ಲಿ, ಯಾಕಂದ್ರೆ ನಾನು ಎವ್ರಿ ನನ್ ಏನಾದ್ರು ಬ್ಯಾಡ್ ಟೈಮ್ಸ್ ಬಂದ್ರು ಕೂಡ ನಾನು ಅವ್ರ ಹತ್ರ ಹೋಗಿ ಪ್ರೇ ಮಾಡ್ತೀನಿ, ಗುಡ್ ಟೈಮ್ಸ್ ಇದ್ರು ಕೂಡ ಅವ್ರ ಹತ್ರ ಹೋಗಿ ಅವ್ರಿಗೆ thank you ಹೇಳ್ತೀನಿ. ಸೊ ಅಷ್ಟೇ.
ಇಡೀ ನಾಗರಿಕ ಸಮಾಜ ಭಾಳ ಮಂದಿ ಹಾಡ್ತಾರ, ಒಬ್ರು ಒಂಥರ ಹಾಡ್ತಾರ, ಇವ್ರು ಒಂಥರ ಹಾಡ್ತಾರ. ಒಬ್ರು ಭಾವಗೀತೆ ಹಾಡ್ತಾರ, ಒಬ್ರು ಭಕ್ತಿಗೀತೆ, ನಾಡಗೀತೆ, ರೈತ ಗೀತೆ, ಇತಿಹಾಸ ಗೀತೆ, ಸುಗಮ ಸಂಗೀತ, ಹಿಂದೂಸ್ತಾನಿ, ಕಿರಾನ ಘರಾನ, ಈ ತರನಾಗಿ ಎಲ್ಲರೂ ಹಾಡ್ತಾರೆ, ಅವ್ರವ್ರಿಗೆಲ್ಲ ಹಾಡ್ತಾರ. ಹೌದಲ್ಲ? ಈ ಮೂಲ ಜನಪದ ನಮ್ಮಿಂದ ನಶಿಸಿ ಹೋಗ್ತದೆ. ಮೂಲ ಜನಪದ ಇತ್ತು, ಅದು ನಮ್ಮ ಕಲೆ, ಅದು ನಮ್ಮ ಸ್ವಂತದ್ದು. ಅದು ನಶಿಸಿ ಹೋಗೋದಕ್ಕೆ ಏನ ಕಾರಣ? ಯಾಕೆ ಹೋಯ್ತದು?
ಅಂದ್ರೆ ಇವಾಗಿನ ಜನರೇಷನ್ ಇದೆ ಅಲ್ಲ, ಅದು ತುಂಬಾ ಹಿಂಗ್ ಹೊಸ ಹಾಡು, ಲೈಕ್ ಅದ್ ಹಾಡು ಚಲೋ ಇರ್ಲಿ ಕೆಟ್ಟಿರ್ಲಿ ಎಲ್ಲಾರ್ಗು ಅದು ಅಟ್ರಾಕ್ಟ್ ಆಗ್ತಿದೆ. ಸೊ ಹಳೆ ಹಾಡು ಏನಿತ್ತು, ಜನಪದ ಇರ್ಲಿ, ಏನಾದ್ರು ಓಲ್ಡ್ 90s, 80s, ಅವೆಲ್ಲ ಹಾಡು ಇವಾಗ ನ್ಯೂ ಜನರೇಷನ್ಗೆ ಇಷ್ಟ ಆಗ್ತಿಲ್ಲ. But that is wrong. ಅಂದ್ರೆ ಇವಾಗ ಸಿಂಗರ್ಸ್ ಯಾರು ಇರ್ತಾರೆ ಅವ್ರಿಗೆ ಇಷ್ಟ, ನನ್ಗೂ ತುಂಬಾ ಇಷ್ಟ, ಹಳೆ ಹಾಡು ಇರ್ಲಿ ಜನಪದ ಇರ್ಲಿ ಎಲ್ಲ ಇಷ್ಟ. ಬಟ್ ಏನ್ ನ್ಯೂ ಜನರೇಷನ್ ಇದೆ ಅವರಿಂದ ಅದೆಲ್ಲ ಹೋಗ್ತಿದೆ. But parents should make sure ಕಿ ಅವ್ರಿಗೆ ಅದು ಇಂಟ್ರೆಸ್ಟ್ ತರಬೇಕು. ಮನ್ಯಾಗ ಹಂಗೆ ಎಲ್ಲಾರು ಕೂತಿದ್ದಾರೆ ಅಂದ್ರೆ ಹಾಡು ಹಚ್ಚಿಡ್ಬೇಕು. ಬಟ್ ಅದು ಅವ್ರೊಳಗ ನಾಲೆಜ್ ಹಾಕ್ತಿರ್ಬೇಕು ಸಣ್ಣ ಹುಡುಗರಲ್ಲಿ, ಸೊ that ಅವ್ರು ಸಣ್ಣವರಿಂದಾನೇ ಅದು ಕಂಟಿನ್ಯೂ ಮಾಡ್ಬೋದು. ಅವ್ರ ನೆಕ್ಸ್ಟ್ ಜನರೇಷನ್ಗೂ ಅವ್ರು ಹೇಳ್ಬೋದು ಕಿ ಇದೆಲ್ಲ ಓಲ್ಡ್ ಹಾಡು, ಇದೆಲ್ಲ ಇನ್ನು ತನ ಎವರ್ಗ್ರೀನ್ ಇದಾವೆ.
Thank you. ಇದು ಅಂತರಾ ಅವರ ಅಭಿಪ್ರಾಯ ಆಗಿತ್ತು. ನಂತರ ಅವರ ಒಂದು ನಾಲ್ಕಾರು ಹಾಡುಗಳನ್ನು ರೆಕಾರ್ಡ್ ಮಾಡ್ಕೊಳ್ತೀನಿ. ಇಲ್ಲಿಗೆ ಈ ಭಾಗವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.